ಜನೂಮದಿ ಸಿರಿನಾಡೀ ಮರೆದರೆ ಮಡಿ ಬೆನ್ನು ಚಿನ್ನ ನನ್ನು ಸಿರೆ ನನ್ನ ನನ್ನು ಸಿರೆ ಇವತ್ತು ಸರಿಗಮಪ್ಪ ವೇದಿಕೆ ಮೇಲೆ ಜ್ಞಾನೇಶ ಎಲ್ಲ ವಿಷಯಗಳು ಗುರು ಆಗ್ಬಿಟ್ರೆ ಈ ದ್ಯ ಹೋಗ್ತಾರೆ ತಂದೆಯ ತಾಗಿಗ ಬಿಟ್ಟು ಬಂದಿಗಿಬ್ಬರ ಪ್ರೀತಿಯ ನಾ ಕೊಡುವೆ ನನ್ನದೆ ಕೂಡಲಿ ಬಂಧಿಸಿ ಸಾವಿಗೂ ಹಂಚದೆ ಗೆದ್ದೆ ಕೊಡುವೆ ಮಡಿಲಲ್ಲಿ ಲಿಸಲೇನು ಬೆಳೆ ಊಟ ಮಾಡಿಸಲೇನು ನಿಜವಾಗ್ಲೂ ತುಂಬಾ ಒಂದು ಸಾರ್ಥಕತೆ ಕೊಡೋದಕ್ಕೆ ಆ ಪ್ರತಿಭೆಯನ್ನ ಕರೆತಂದಿದೆ ಇಂಥ ಪ್ರತಿಭೆಗಳಿಗೆ ನಾವು ಕಲ್ತಿರೋ ಒಂದಿಷ್ಟು ಟ್ರೈನಿಂಗ್ ಅನ್ನ ಕೊಟ್ರೆ ಅದಕ್ಕಿಂತ ದೊಡ್ಡ ವಿಷಯ ಇನ್ನೊಂದಿಲ್ಲ ಅನ್ಸುತ್ತೆ ಎಲ್ಲಾ ಪ್ರಿವಿಲೇಜ್ ಇದ್ದು ಅಂತ ಅವ್ರಿಗೆ ಹೇಳ್ಕೊಡ್ತೀವಿ ಅದಕ್ಕಿಂತ ಇದು ನಿಜವಾಗ್ಲೂ ಒಂದು ಅಮೂಲ್ಯವಾದ ವಿಷಯ ಅಂತ ಅನ್ಸುತ್ತೆ ಬಹಳ ಖುಷಿಯಿಂದ ಆಯ್ಕೆ ಮಾಡ್ಕೊಂಡಿದ್ದೀನಿ ಅದ್ಭುತವಾದ ಕಂಠ ನಿಮ್ದು ಸೂಪರ್ ನನ್ನ ಮಗನ ಹಾಗೆ ನಿನಗೆ ನಾನು ಅಮ್ಮನಾಗಿರ್ತೀನಿ ಅಂತ ಹೇಳಿ ಅಲ್ಲಿ ನೋಡಿ ವಾಣಿ ಅಮ್ಮ ಹೇಳಿದ್ರಲ್ವಾ ಅಮ್ಮನಾಗಿ ಫಸ್ಟ್ ಏನ್ ಮಾಡ್ತಾರೆ ಏನಾದ್ರು ಸಂತೋಷ ಸುದ್ದಿ ತಂದ್ಬಿಟ್ರೆ ಅವ್ರ ಕೈಯಾರೆ ಏನೋ ಒಂದ್ ಸಿಹಿ ಅಂತ ಮಾಡೇ ಇರ್ತಾರೆ ಆ ಸಿಹಿಯಾದ ಮಾತುಗಳು ಏನು ಅಂತ ಕೇಳೋಣ ವಾಣಿಮ್ಮ ಮೊದ್ಲು ಇವತ್ತು ಹಾಡಿದ್ದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ಹಾಡ್ಗೆ ಜೀವ ಭಾವ ಅದೆರಡೂ ತುಂಬಾ ಇತ್ತು ಇನ್ನೊಂದು ಖುಷಿ ಏನಂದ್ರೆ ಲಕ್ಷ್ಮಿ ಹೆಸರಲ್ಲಿರೋ ಸರಸ್ವತಿ ಮೆಂಟರ್ ಆಗಿ ಸಿಕ್ಕಿರೋದು ಅದು ಲೈಫ್ಗೆ ತುಂಬಾ ಒಳ್ಳೇದು ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡು ತುಂಬಾ ಮುಂದೆ ಬರ್ತೀಯ ಆ ಲೈಫಲ್ಲಿ ಆಮೇಲೆ ನಾನು ಅವನಿಗೋಸ್ಕರ ನಾನು ಇಷ್ಟು ದಿನ ಅವನ ಬಾಳಲ್ಲಿ ಕಹಿ ಇತ್ತು ಇವಾಗ ಹೊಸ ಜರ್ನಿ ಶುರು ಆಗ್ತಾ ಇದೆ ಅದಕ್ಕೋಸ್ಕರ ಸಿಹಿ ಪೊಂಗಲ್ ಮಾಡ್ಕೊಂಡ್ ಬಂದಿದ್ದೀನಿ ಬದುಕಿಗೆ ಸಿಹಿ ತುಂಬಿಸೋದಕ್ಕೆ ಅಮ್ಮ ಸಿಹಿ ಮಾಡ್ಕೊಂಡ್ಬಂದಿದ್ದಾರೆ ಬಂದಿದ್ದಾರೆ ಇದು ಕಡೆ ಆದ್ರೆ ನಿಮ್ ಮನ್ಸು ಎಷ್ಟು ತಿಳಿಯಾಗಿದೆ ಗೊತ್ತಾ ಆದ್ ಮನಸ್ಸಿಗೆ ಒಂದ್ ದೊಡ್ಡ ಚಪ್ಪಾಳೆ ಬರ್ತದೆ ಥ್ಯಾಂಕ್ ಯು ಇದರ ಜೊತೆ ಜಡ್ಜಸ್ ಕಡೆಯಿಂದ ಒಂದು ಗಿಫ್ಟ್ ಇದೆ